ಬಂಗಾರದ ಬೆಟ್ಟ, ಒಂದು ಕಾಡೆ ಮಧ್ಯದಲ್ಲಿ ಒಂದು ಮುತ್ತಿನ ಹುಳವಾಗ ಉದ್ಭವದಂಥ ಸಾಲಿಗ್ರಾಮ ಸ್ವಯಂಭು, ಅಲ್ಲೇ ಪ್ರತಿಷ್ಠಾಪನೆ ಮಾಡ್ತಾನೆ ಸ್ವಯಂಭು.
ಅಂದ್ರ ಇಲ್ಲಿ ಎಲ್ಲಾ ಕಡೆ ನೋಡಿದಾಗ ಬ್ರಹ್ಮ ಪೂಜೆ ಮಾಡಂಗಿಲ್ರಿ, ಆದ್ರೆ ಈ ದೇವಸ್ಥಾನದ ಬ್ರಹ್ಮ ಕಡೆ ಪೂಜೆ ಮಾಡ್ತಾರ್ರಿ. ಅದ್ರ ವಿಶೇಷತೆ ಏನ್ರಿ?
ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ದೇವರನ್ನ ಪೂಜೆ ಮಾಡ್ತಾರೆ. ಅಲ್ಲೆಲ್ಲ ಧರ್ಮದೇವರು ಪೂಜೆ ಮಾಡ್ತಕ್ಕಂಥ ದೇವಸ್ಥಾನ.
ಮೂರು ಗುಪ್ತ ಮಾರ್ಗಗಳು ಅದಾವ. ವಿಜಯನಗರಕ್ಕೆ ಹೋಗಕ್ಕೊಂದು, ಸುರಪುರಕ್ಕೆ ಹೋಗಕ್ಕೊಂದು, ಆಮೇಲೆ ಇಲ್ಲಿ ಆನೆಗುಂದಿ ಇದಕ್ಕೆ.
ಹಾ.
ಹಸು ಬಂದು ಹುತ್ತಿನ ಮೇಲೆ ಹಾಲು ಬಿಡ್ತಿತ್ತು. ಅದು ಗೊಲ್ಲನಿಗೆ ಗೊತ್ತಾಗಿ ಇದೇನು ಈ ಥರ ಬಿಡ್ತಾ ಇದೆ ಅಂತಂದು ಅವ ಕೊಡ್ಲಿ ತಗೊಂಬಂದು ಇದು ಮಾಡಿದ್ದಕ್ಕೆ ಅಲ್ಲಿ ಉದ್ಭವ ಇದೆ.
ಹಾ.
ಇಲ್ಲಿ ಸುತ್ತಮುತ್ತಲು ಏನು ಚಿತ್ರೀಕರಣ ಇದೆ, ರಾಮಾಯಣ ಮಹಾಭಾರತದಲ್ಲಿ ನಡ್ತಕ್ಕಂಥ ಮುಖ್ಯ ಸನ್ನಿವೇಶಗಳನ್ನು ಒಂದೊಂದು ಪಾರ್ಟ್ನಲ್ಲಿ ಚಿತ್ರೀಕರಣ ಮಾಡಿದ್ದಾರೆ.
ಹಾ ರೀ.
ಅದಕ್ಕೆ ಕಣ್ಣಿದ್ದವ್ರು kanakagiri ನೋಡ್ಬೇಕು, ಕಾಲಿದ್ದವ್ರು ಹಂಪಿ ನೋಡ್ಬೇಕು. ಎರಡನೇ ತಿರುಪತಿ ಅಂದ್ರೆ ಆ ಕಾಲದಲ್ಲಿ ದುಡ್ಡಿದ್ದವರೇ ಅಲ್ಲಿಗೆ ಹೋಗ್ತಿದ್ರು ತಿರುಪತಿಗೆ.
ಈಗ ಅವ್ರ ವಂಶಸ್ಥರ ಪೈಕಿ ಇಲ್ಲ ರಂಗಮ್ಮನ ಬಾರಿ ಹಾಕೊಳ್ಳಿ.
ಈ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಯಾವ ಥರ ಇದ್ದಿದ್ದ ನೆರಳು ಆ ಥರ ಇರ್ತದೆ. ಒಂದು ಹೋಲ್ನಲ್ಲಿಂದ ಬೆಳಕು ಬರ್ತದೆ, ಎರಡು ಹೋಲ್ನಲ್ಲಿಂದ ಅದರ ನೆರಳು ಬೀಳುತ್ತೆ.
ಹಾ.
ನಾವೆಲ್ಲ ಮಿಲ್ಟ್ರಿಗೆ ಹೋಗಿ ಬಂದವರು. ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿ ಬಂದು 24 ವರ್ಷ ನೌಕರಿ ದೇಶ ಸೇವೆ ಮಾಡಿ ಈಗ ಈಶ ಸೇವೆ ಮಾಡೋಕೈತಿ.
ಈ ದೇವಸ್ಥಾನದ ಇತಿಹಾಸ ಗೊತ್ತೈತ್ರಿ ಹೇಳ್ರಿ ಅಂತಂದ್ರೆ.
ದೇವಸ್ಥಾನದ ಇತಿಹಾಸ.
ಇದ್ದ ಉದ್ಭವ ರೀ ಸಾಲಿಗ್ರಾಮ, ಹುತ್ತಿನ ಉದ್ಭವ ಅಂತ ಸಾಲಿಗ್ರಾಮ. kanakagiri ಅಂದರೆ ಕನಕಮುನಿಗಳೆಂಬ ಸಿದ್ಧಿಯ ಪುರುಷರು ಘೋರ ತಪಸ್ಸಿನಿಂದ ಒಂದಿನ ಮಳೆಯಾಗಿತ್ತು 12ನೇ ಶತಮಾನದಲ್ಲಿ.
ಹಾ ರೀ.
ಕನಕಮುನಿಗಳೆಂಬ ಸಿದ್ಧಿಯ ಪುರುಷರು ಘೋರ ತಪಸ್ಸಿನ ಒಂದಿನ ಮಳೆ ಆಗಿತ್ತು. ಅದಕ್ಕೆ kanakagiri ಅಂದರೆ ಕನಕ ಅಂದರೆ ಬಂಗಾರ, ಗಿರಿ ಅಂದರೆ ಬೆಟ್ಟ, ಬಂಗಾರದ ಬೆಟ್ಟ.
ಇದು ಮೂರ್. ಹಾ
ಒಂದು ಕಾಡೆ ಮಧ್ಯದಲ್ಲಿ ಒಂದು ಮುತ್ತಿನ ಹುಳವಾಗ ಉದ್ಭವದಂಥ ಸಾಲಿಗ್ರಾಮ ಸ್ವಯಂಭು, ಅಲ್ಲೇ ಪ್ರತಿಷ್ಠಾಪನೆ ಮಾಡ್ತಾನೆ ಸ್ವಯಂಭು.
ಹಾ ಹಾ. ಇದು ಲಿಂಗು ಒಳಗೆ ದೇವಸ್ಥಾನ ತಂಚ ದಾನ ಉದ್ಭವ ಆಯ್ತು ಇದು ದೇವ್ರ ಮೂರ್ತಿ.
ಇಲ್ಲೇ ಪ್ರತಿಷ್ಠಾಪನೆ ಆಗಿದ್ದೆ ಯಾವ ಥರ ಅಂದರೆ, ಇಲ್ಲೇ ಉಡ್ಸಪ್ಪನ ಹಾಕ್ರಿ ಪ್ರಾಂತದ ಪಾಳೆಗಾರರು, ಅವ್ರಿಗೆ ಸಂತಾನ ಭಾಗ್ಯ ಇದ್ದಿಲ್ಲ.
ಹಾ.
ಅವರು ಕನಸಿನಲ್ಲಿ ಬಂದು ಇಲ್ಲೇ ಒಂದು ಲಕ್ಷ್ಮೀ ನರಸಿಂಹ ಸ್ವಾಮಿ ಅವತಾರ, ಇಲ್ಲೊಂದು ದೇವಸ್ಥಾನ ಕಟ್ರಿ, ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ಗೆ ಸಂತಾನ ಭಾಗ್ಯ ಆಗುತ್ತೆ ಅಂದಮೇಲೆ ಅವರು ಉಡ್ಸಪ್ಪನ ಕಟ್ಟಿಸಕ್ಕೆ ದೇವಸ್ಥಾನ.
ಕಟ್ಟಿದ್ಮೇಲೆ ಇದಾಯ್ತು ಅದೆಲ್ಲ ಚಲೋ ಆಯ್ತು.
ಅವ್ರಿಗೆ ಸಂತಾನ ಆಯ್ತು, ಎಲ್ಲ ಆಯಿತು, ವಂಶ ಪರಂಪರೆ ಬೆಳೀತು ಅವ್ರದ್ದು, ಒಳ್ಳೆಯ ರಾಜ ಎಂಬ ಹೆಸರು ಕೀರ್ತಿ ಬಂತವರು.
ಹಾ. ಅಂದ್ರ ಇಲ್ಲಿ ಎಲ್ಲಾ ಕಡೆ ನೋಡಿದಾಗ ಬ್ರಹ್ಮ ಪೂಜೆ ಮಾಡಂಗಿಲ್ರಿ, ಆದ್ರೆ ಈ ದೇವಸ್ಥಾನದ ಬ್ರಹ್ಮ ಕಡೆ ಪೂಜೆ ಮಾಡ್ತಾರ್ರಿ. ಅದ್ರ ವಿಶೇಷತೆ ಏನ್ರಿ?
ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ದೇವರನ್ನ ಪೂಜೆ ಮಾಡ್ತಾರೆ. ಅಲ್ಲೆಲ್ಲ ಧರ್ಮದೇವರು ಪೂಜೆ ಮಾಡ್ತಕ್ಕಂಥ ದೇವಸ್ಥಾನ.
ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮೀ, ಸರಸ್ವತಿ, ಗಣೇಶ, ಪುಷ್ಪ, ಜಯಂತಿ, ಗೋಪಿಕಾ ಎಲ್ಲವೂ
ಹಾ
ಮೂರು ನದಿಗಳ ಸಂಗಮ.
ಹಾ ರೀ.
ತ್ರಿವೇಣಿ ಸಂಗಮ.
ಮೂರು ದೇವರು, ಮೂರು ಇದು ಎಲ್ಲ, ಮೂರು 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 ನಾಮ, ಮೂರು ಕೋಟೆಗೋಡೆಗಳು, ಮೂರು ಗೋಪುರಗಳು, ಮೂರು ಮಂದಿ ಅರ್ಚಕರು.
ಮೂರು ಮಂದಿ ಅಂದ್ರೆ ಅರ್ಚಕರು.
ಇವಾಗ ಪೂಜೆ ಮಾಡ್ರೆ 3 ಮಂತ್ ಅರ್ಚಕರ ಪೂಜೆ ಮಾಡ್ತಾರೆ.
ಅರ್ಚಕರು ನಮ್ಮ 900 1100 900 ವರ್ಷದ ಮೇಲಿಂದ ನಮ್ಮ ವಂಶ ಪರಂಪರವಾಗಿ ದೇವಸ್ಥಾನ ಅರ್ಚಕತ್ವ ಇದೆ.
ವಂಶ ಪಾರಂಪರಿಕವಾಗಿ ಮಾಡ್ಕೊಂತ ಬಂದ್ರಿ.
ಹಾಂ, ಮಾಡ್ತಾ ಬಂದಿದ್ದಾರೆ.
ಮತ್ತೆ ಇಲ್ಲಿ ಆಂಜನೇಯನ ದೇವಸ್ಥಾನದ
ಇಲ್ಲ, ಎಲ್ಲ 701 ದೇವಸ್ಥಾನ, 701 ಬಾವಿಗಳು, 701 ಯಾವ್ದಾದ್ರು ಮನೆಗಳಿದಾವೆ ಇತಿಹಾಸ ಕನಕಗಿರಿಯಲ್ಲಿ.
ಈ ಪ್ರತಿಯೊಂದು ದೇವಸ್ಥಾನದ ನೋಡಿದ್ರೆ ಆಂಜನೇಯ ಬೇರೆ ಥರ ನಿಂತಿರ್ತಾನೆ ರೀ. ಈ ದೇವಸ್ಥಾನದ ಕೈ ಮುಕ್ಕೊಂಡು ನಿಂತಾರೆ, ಅದ್ರ ವಿಶೇಷತೆ ಏನ್ರಿ?
ಅದೇನು ವಿಶೇಷ ಇರ್ಬೋದು, ಮೊದಲೇ ಅವ್ರು ಈ ಥರ ಮಾಡಿಸ್ಬೇಕಂತಂದು ಅವ್ರು ಅನ್ಕೊಂಡಿರ್ಬೋದು ರಾಜ ಮಹಾರಾಜರು, ಆ ಥರ ಮಾಡಿಸಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಆ ಥರ ಮಾಡಿಸಿದ್ದಾರೆ.
ಕನಕರಾಯಗ ಅದು ಕೋಪ ಜಾಸ್ತಿ ಆಗ್ತದೆ.
ಹಾಂ ರೀ.
ಕೋಪ ಜಾಸ್ತಿ ಆದಾಗ ಆತ ಲಗ್ನ ಮಾಡಕ್ಕಂತಂದು ಇಲ್ಲಿ ಇವ್ರ ಗುರುಗಳ ಮೇಲೆ ಒಂದು ಇದು ಯಾವ ಯಾವ ನರಸಿಂಹ ಅಂತ ಐತಲ್ಲ,
ಹಾಂ ರೀ.
ಲಕ್ಷ್ಮೀ ನರಸಿಂಹ, ಹ್ಞೂ ಲಕ್ಷ್ಮೀ ನರಸಿಂಹ. ಆ ಲಕ್ಷ್ಮೀ ನರಸಿಂಹನ ಪ್ರತಿಷ್ಠೆ ಮಾಡಿದ ಮೇಲೆ ಈತ ಶಾಂತ ಆದ.
ಹಾಂ,
ಮೊದಲು ಬಲಿ ಇದ್ದಪ್ಪ ಈ ಅದನ್ನ ಮದುವೆ ಆದಮೇಲೆ ಶಾಂತ ಮೂರ್ತಿ ಬಂದು ಆವಾಗ ಅನ್ನ ಬಲಿ ಕೊಡಕತ್ತಿಲ್ಲ.
ಕನಕರಾಯ ಶಾಂತ ಆದ್ರಿ. ಹಾಂ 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 ಹಾಂ
ಅದೊಂದು ವಿಶೇಷಗಳು ಅದಾವು. ಮೂರು ಗುಪ್ತ ಮಾರ್ಗಗಳು ಅದಾವು. ವಿಜಯನಗರಕ್ಕೆ ಹೋಗಕ್ಕೊಂದು, ಸುರಪುರಕ್ಕೆ ಹೋಗಕ್ಕೊಂದು, ಆಮೇಲೆ ಇಲ್ಲಿ ಆನೆಗುಂದಿ ಇದಕ್ಕೆ ಅವ್ರವ್ರ ಏನು ಸಂಸ್ಥಾನಗಳು ಅದಾವ ಅಲ್ಲೆಲ್ಲ ಗುಪ್ತ ಮಾರ್ಗಗಳು ಅದಾವ.
ಹಾಂ. ಗುಪ್ತ ಮಾರ್ಗ, ಸುರಂಗ ಮಾರ್ಗ ಈ ನೆಲಮನೆಗೆ ಮಾಡಿರ್ತಾರಲ್ರಿ ಹೋಗಕ್ಕ. ಇವಾಗ ಕಾಣ್ಬೋದೇನ್ರಿ ಅವನ್ನೆಲ್ಲ? ಇವಾಗ ಕಾಣ್ಬೋದು?
ಕಾಣ್ಬೋದು
ಒಬ್ರಾರ ಯಾರಾದ್ರೂ ನೋಡಿದ್ದೈತೆ ಏನ್ರ?
ಇಂಥದ್ದು ಅಷ್ಟಪ್ಪ.
ಹಾಂ, ಹೇಳ್ತಾರ.
ಅವು ಇರ್ಬೋದು, ಇರ್ಲಿದ್ರೆ ಅದು ಹೆಂಗೆ ಇದು ಮಾಡ್ತಾರೆ?
ಹಾಂ, ಹೌದು
ಈಗ ನಿನ್ನ ಹೆಸರು ಐತೆ ಅಂತ ನಿನ್ಗೆ ಕೇಳ್ತಾರೆ, ನಿನ್ನ ಹೆಸರು ಅದಲ್ಲ ಅಂದ್ರೆ ನಿನ್ಗೆ ಅದು ಹೆಂಗೆ ಕೇಳ್ತಾರೆ?
ಹೌದೌದು.
ಇತಿಹಾಸ ಇರ್ತದೆ.
ಇಮ್ಮಡಿ ಉಡುಚಪ್ಪ ನಾಯಕರು ಅದಾರಲ್ರಿ, ಅವ್ರ ಬಗ್ಗೆ ಏನ್ರ ಸ್ವಲ್ಪ ಇತಿಹಾಸ ಗೊತ್ತೇನ್ರಿ ನಿಮ್ಗೆ? ಅಷ್ಟು ಗೊತ್ತಿಲ್ಲ.
ಉಜ್ವಲ ವಂಶಸ್ಥರು,
ಅವರೆಲ್ಲ ಗುಜ್ಜರ
ಹಾಂ ರೀ.
ರಾಜಮನೆತ, ಅವ್ರದ್ದೊಂದು ರಾಜಮನೆತ, ನಮ್ಮ ಪ್ರಾಂತ್ಯದ ಪಾಳೆಗಾರರು.
ಹಾಂ ರೀ.
ಅಂದರೆ ವಿಜಯನಗರ ಸಾಮ್ರಾಜ್ಯ ಟೈಮ್ನಲ್ಲಿ ನಮ್ಮ ಪ್ರಾಂತ್ಯದ ಪಾಳೆಗಾರರು. ನಮ್ಮ ಕನಕಗಿರಿಯಲ್ಲಿ 32 ಹಳ್ಳಿಗಳು ಬರ್ತವೆ.
ಹಾಂ ರೀ.
ನಮ್ಮ ಕನಕಗಿರಿ ಸುತ್ತಮುತ್ತಲ ಹಳ್ಳಿಯಲ್ಲಿ ಪಾಳೆಗಾರರು ಮಾಡ್ತಕ್ಕಂಥ ಇಮ್ಮಡಿ ಉಡ್ಸಪ್ಪ ನಾಯಕರು, ಅವರ ವಂಶಸ್ಥರೆಲ್ಲ, ಅವರ ವಂಶಸ್ಥರೆಲ್ಲರೂ ಅವರೇ ರಾಜಮನೆತನದವರು. ಉಡ್ಸಪ್ಪ ನಾಯಕ ಆಯಿತು, ಪರಸಪ್ಪ ನಾಯಕ ಆಯಿತು, ವೆಂಕಟಪ್ಪ ನಾಯಕ, ವೆಂಕಟಪತಿ ಬಾವಿ ಇದೆ. ವೆಂಕಟಪ್ಪ ನಾಯಕ ಟೈಮ್ನಲ್ಲಿ ವೆಂಕಟಪತಿ ಬಾವಿಯನ್ನು ನಿರ್ಮಾಣ ಮಾಡಿದರು. ಆ ಥರ ಒಂದೊಂದು ಅವರ ಟೈಮ್ನಲ್ಲಿ ಒಂದೊಂದು ದೇವಸ್ಥಾನಗಳು ಒಂದೊಂದು ಇದನ್ನು ನಿರ್ಮಾಣ ಮಾಡ್ಕೊಂತ ಹೋಗಿ 701 ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ ಇಲ್ಲಿ.
ವೆಂಕಟಪ್ಪ ನಾಯಕ
ಇವು ಗುಜ್ಜಲ್ರು ಬರ್ತಾರಲ್ರಿ, ಇವ್ರ ಮೂಲ ಪುರುಷ ಯಾರ್ರಿ? ಈ ಸ್ಥಾಪನೆ ಮಾಡಿದಾರ ಈ ವಂಶನ?
ಉಜ್ವಲ ವಂಶಸ್ಥರು ಅವ್ರು ಮಾಡಿದ್ದೆಲ್ಲ ಇಮ್ಮಡಿ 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 ಉಡ್ಸಪ್ಪ ನಾಯಕರು ವಂಶಸ್ಥರು,
ಅದ ಅದಕ್ಕಿಂತ ಮುಂಚೆ ಬೇರೆ ರಾಜರು ಇದ್ರು ಅಥವಾ ಅವರ?
ವಿಜಯನಗರ ಸಾಮ್ರಾಜ್ಯದೊಳಗೆ ಇವರೊಂದು ಪಾಳೆಗಾರರವರು.
ಹಾಂ
ಪಾಳೆಗಾರರು, ನಮ್ಮ ಪ್ರಾಂತದ ಪಾಳೆಗಾರರು.
ಈಗ ನಿಮ್ಮ ತಾತ ತರವಿ ನಿಮ್ಮ ತಂದೆ ತರ ನೀ ಹೆಂಗೆ ಬಂದು ಹೆಂಗೆ
ಆ ಥರ
ಹಾಂ ಹಾಂ
ಉಜ್ವಲ ವಂಶಸ್ಥರು.
ಗುಜ್ಜರ
ಆದಮೇಲೆ ಅವರ ವಂಶ ಪರಂಪರವಾಗಿ ಒಬ್ಬೊಬ್ಬರು ಇಮ್ಮಡಿ ಉಚ್ಚಪ್ಪ ನಾಯಕ, ಪರಸಪ್ಪ ನಾಯಕ, ವೆಂಕಟಪ್ಪ ನಾಯಕ ಎಲ್ಲರೂ ಅವ್ರ ರಾಜ ಮನೆತನದ ಒಂದೊಂದೊಂದೊಂದು ಮಾಡ್ಕೊಂಡ್ರು.
ರಾಣಿ ಗೌರಮ್ಮ.
ಈಗ ಅವ್ರ ಮನೆತನದವ್ರು ಒಬ್ರು ಉಳಿದಿದ್ದಾರೆ, ಅವ್ರು ಬರ್ತಾರೆ ಅಲ್ಲ ಕಲ್ಯಾಣೋತ್ಸವ ದಿನ ಬರ್ತಾರೆ.
ಹಾಂ ರೀ.
ಅವರ ಹೆಸರು ಪರಸಪ್ಪ ನಾಯಕ ಅಂತಂದೇಳಿ ಅವ್ರು ಬಂದಿರ್ತಾರೆ.
ಮತ್ತೆ ಇನ್ನೊಂದು ಹೇಳ್ತಾರಲ್ರಿ, ಇದು ಹಸು ಏನ ಒಂದು ಲಿಂಗದ ಹುತ್ತದಕ್ಕ ಹಾಲು ಉರಿತೈತಿ.
ಅದೇ ಹಸುವಿನ ಹಸು ಬಂದು ಹುತ್ತಿನ ಮೇಲೆ ಹಾಲು ಬಿಡ್ತಿತ್ತು.
ಹಾಂ
ಅದು ಗೊಲ್ಲನಿಗೆ ಗೊತ್ತಾಗಿ ಇದೇನು ಈ ಥರ ಬಿಡ್ತಾ ಇದೆ ಅಂತಂದು ಅವ ಕೊಡ್ಲಿ ತಗೊಂಬಂದು ಇದು ಮಾಡಿದ್ದಕ್ಕೆ ಅಲ್ಲಿ ಉದ್ಭವ ಇದೆ.
ಹಾಂ ಹಾಂ
ಮಿಂಚಿನ ಥರ ಬೆಳಕು ಬಂದು ಇಲ್ಲಿ ಏನಿದೆ ಅಂತಂದೇಳಿ ಮತ್ತೆ ಹಂಗೆ ಆ ಟೈಮ್ನಲ್ಲಿ ರಾಜರಿಗೆ ಕನಸಿನಲ್ಲಿ ಬಂದು ಈ ಥರ ಇಲ್ಲಿ ಒಂದು ನರಸಿಂಹ ಅವತಾರ, ಇಲ್ಲೊಂದು ದೇವಸ್ಥಾನ ಕಟ್ರಿ, ನಿಮಗೂ ಒಳ್ಳೇದಾಗುತ್ತೆ, ನಿಮ್ಮ ವಂಶವನ್ನು ಬೆಳಿತೈತೆ ಅಂತಂದು ಹೇಳಿದಕ್ಕೆ ಅಲ್ಲಿ ದೇವಸ್ಥಾನ ಕಟ್ಟಿದ್ರು.
ಹಾಂ ಹಾಂ
ಆಮೇಲೆ ತಿರುಪತಿ ಒಳಗೆ ಹರಿಜನರಿಗೆ ದರ್ಶನದ ಸಲುವಾಗಿ ಇಲ್ಲೇ ಕನಕಗಿರಿ ಒಳಗೆ ಹರಿಜನರಿಗೆ ಜಾತ್ರೆ ಒಳಗೆ 3 ದಿವಸ ಅವರಿಗೆ ಪ್ರವೇಶ ಇರ್ತದೆ.
ಹಾಂ.
ಅದ್ರ ಸಲುವಾಗಿ ಇಲ್ಲಿ ಒಲೆದಾಸ ಅಂತ ಹೆಸರು ಬರ್ತದೆ.
ಈಗ ಈ ಕನಕಾಚಲ ದೇವಾಲಯವನ್ನ ಎರಡನೇ ತಿರುಪತಿ ಅಂತ ಕರೀತಾರೆ.
ಎರಡನೇ ತಿರುಪತಿ ಯಾಕಂದ್ರೆ ಮೊದಲನೇ ಕಾಲದಲ್ಲಿ ದುಡ್ಡಿದ್ದವರೇ ತಿರುಪತಿಗೆ ಹೋಗ್ತಿದ್ರು, ದುಡ್ಡಿಲ್ಲಾರ್ದವರು ನೀನೇ ಎರಡನೇ ತಿಮ್ಮಪ್ಪ ಅಂತಂದೇಳಿ ಇಲ್ಲೇ ಹಳ್ಳಿಯಿಂದ ಬಂಡಿ ಕಟ್ಟಿಕೊಂಡು ರೊಟ್ಟಿ ಚಟ್ನಿ ತಿಂದು ಇಲ್ಲೇ ಊಟ ಮಾಡಿ ನೀನೇ ತಿರುಪಪ್ಪ
ಹಾಂ ಹಾಂ.
ಇಲ್ಲಿ ದಾಸೋಹ ಮಾಡಿ ಹೋಗ್ತಾರೆ.
ಎರಡನೇ ತಿರುಪತಿ ಮಾಡ್ತಿದ್ರು.
ಈಗ ಅದಕ್ಕ ಇದಕ್ಕ ಬಡವರ ತಿರುಪತಿ ಅಂತ ಕರೀತಾರೇನ್ರಿ?
ಬಡವರ ತಿರುಪತಿ, ಕಣ್ಣಿದ್ದವ್ರು ಕನಕಗಿರಿ ನೋಡ್ಬೇಕು, ಕಾಲಿದ್ದವ್ರು ಕಣ್ಣಿದ್ದವ್ರು ಕನಕಗಿರಿ ಯಾಕೆ ನೋಡ್ಬೇಕಂತಾರೆ? ಶಿಲ್ಪಕಲೆಗಳು ಅಂದ್ರೆ ಕಾಲಿದ್ದವ್ರು ಹಂಪಿ ನೋಡ್ಬೇಕು, ಕಾಲಿದ್ದವ್ರು ಅಂದ್ರೆ ಅಲ್ಲಿ ಅಡ್ಡಾಡಿ ಅಡ್ಡಾಡಿ ನೋಡ್ಬೇಕು. ಇಲ್ಲಿ ಕಣ್ಣಿದ್ದವ್ರು ಕನಕಗಿರಿ ಒಂದೇ ಕಂಬದಲ್ಲಿ ದಶಾವತಾರ ಇದ್ದಾರೆ.
ಹಾಂ ಹಾಂ
ಇಲ್ಲಿ ಸುತ್ತಮುತ್ತಲು ಏನು ಚಿತ್ರೀಕರಣ ಇದೆ, ರಾಮಾಯಣ ಮಹಾಭಾರತದಲ್ಲಿ ನಡ್ತಕ್ಕಂಥ ಮುಖ್ಯ ಸನ್ನಿವೇಶಗಳನ್ನು ಒಂದೊಂದು ಪಾರ್ಟ್ನಲ್ಲಿ ಚಿತ್ರೀಕರಣ ಮಾಡಿದ್ದಾರೆ.
ಹಾಂ ರೀ.
ಅದಕ್ಕೆ ಕಣ್ಣಿದ್ದವ್ರು ಕನಕಗಿರಿ ನೋಡ್ಬೇಕು, ಕಾಲಿದ್ದವ್ರು ಹಂಪಿ ನೋಡ್ಬೇಕು. ಎರಡನೇ ತಿರುಪತಿ ಅಂದ್ರೆ ಆ ಕಾಲದಲ್ಲಿ ದುಡ್ಡಿದ್ದವರೇ ಅಲ್ಲಿಗೆ ಹೋಗ್ತಿದ್ರು ತಿರುಪತಿಗೆ.
ಈಗ ಅವ್ರ ವಂಶಸ್ಥರ ಪೈಕಿ ಇಲ್ಲ ನೋಡ್ರಿ, ರಂಗಪ್ಪನ ಬಾರಿ ಹಾಕೊಳ್ಳಿ.
ದಶಾವತಾರದಲ್ಲಿ ಒಂದು ಅವತಾರ ಇದೆ ಆದ ಸಲುವಾಗಿ ನೀನೇ ತಿರುಪತಿ ತಿಮ್ಮಪ್ಪ ಅಂತಂದು ಇಲ್ಲೇ ಕೈ ಮುಗಿದು ಹೋಗ್ತಿದ್ರು, ಬಡವರ ಬಂಧು ಅಂತಂದೇಳಿ ಒಂದು ಇದು.
ಅಂದ್ರ ಇವರು ವಿಜಯನಗರ ಸಾಮ್ರಾಜ್ಯದ ಅರಸರೊಳಗ ಅವರೊಂದು ಗುಪ್ತಚರ ಇಲಾಖೆ ಒಳಗ ಇವ್ರು ನಾಯಕರು ಕೆಲಸ ಮಾಡ್ತಾರಂತ. ಅದಕ್ಕಾಗಿ ವಿಜಯನಗರ ಸಾಮ್ರಾಜ್ಯದ ಅರಸರು ಇವ್ರಿಗೆ ಕೆಲವೊಂದಿಷ್ಟು ಹಳ್ಳಿಗಳನ್ನ ಬಿಟ್ಕೊಟ್ರ ಅಂತಂದು.
ಅದೇ ಅದೇ ಕರೆಕ್ಟ್.
ಹಾಂ,
ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ಅವರು ಒಂದು ಕೆಲಸ ಮಾಡ್ತಿದ್ರು ಆ ಇದರಲ್ಲಿ, ಆ ಸಂಸ್ಥೆಯಲ್ಲಿ ಒಂದು ಒಳ್ಳೆ ಒಂದು ವ್ಯಕ್ತಿ ಒಂದು ಹೆಸರು ಪಡೆದ ಮೇಲೆ ನೀನು ಇಲ್ಲಿ ಹೋಗಿ ನೀನು ರಾಜಕೀಯ ಮಾಡು ನೀನು ಅಂತಂದೇಳಿ ಅವ್ರು ಕೊಟ್ಟು ಇಲ್ಲಿ ನಮ್ಮ ಕನಕಗಿರಿ ಕ್ಷೇತ್ರಕ್ಕೆ ಕಳಿಸಿದ್ರು.
ಗುಪ್ತಚರ ಇಲಾಖೆ. ಈಗ ಆ ವಿಜಯನಗರ ಸಾಮ್ರಾಜ್ಯದಾಗ ವಿರೂಪಾಕ್ಷ ದೇವಾಲಯ ಐತಲ್ರಿ, ಆ ದೇವಾಲಯ ಒಳಗ ಒಂದು ಮೂರ್ತಿ ದೇವಸ್ಥಾನ ಉಲ್ಟಾ ಕಾಣ್ತದೆ ಗೋಪುರ.
ಇಲ್ಲಿನೂ ಕಾಣುತ್ತೆ, ಇದು ಈ ಕಡೆ ಎಡಭಾಗಲಿರುವಂಥ ಗೋಪುರ ಉಲ್ಟಾವಾಗಿ ಕಾಣುತ್ತೆ.
ಇವಾಗ ನೋಡ್ಬೋದನ್ರಿ ನಾವು?
ಈಗ ನೋಡ್ಬೋದು, ಎಲ್ಲ ಲೈಟ್ ಬಂದ್ ಮಾಡಿದ್ದಾರೆ.
ಹಾಂ
ಸೂರ್ಯ ಉದಯದಿಂದ ಸೂರ್ಯಾಸ್ತದವರೆಗೆ ಸೂರ್ಯ ಯಾವ ಕಡೆ ಹೋದ್ರೂ ಗೋಪುರ ನೆರಳು ಮಾತ್ರ ಅದೇ ಥರ ಇರುತ್ತೆ, ನೆರಳು ಮಾತ್ರ ಚೇಂಜ್ ಆಗಲ್ಲ. ಈ ಮನಸ್ಸು ಓಡಾಡ್ತಿದ್ರೆ ನೆರಳು ಚೇಂಜ್ ಆಗುತ್ತೆ, ಆ ಕಡೆ ಈ ಕಡೆ ಹೋಗುತ್ತೆ. ಅದು ಆ ಥರ ಅಲ್ಲ. ಈ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಆ ಥರ ಇದ್ದಿದ್ದ ನೆರಳು ಆ ಥರನೇ ಇರುತ್ತೆ. ಒಂದು ಹೋಲ್ನಲ್ಲಿಂದ ಬೆಳಕು ಬರುತ್ತೆ, ಎರಡು ಹೋಲ್ನಲ್ಲಿಂದ ಅದರ ನೆರಳು ಬೀಳುತ್ತೆ.
ಹಾಂ. ಅದ ಒಂದು ಶೈಲಿ ಒಳಗೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ಯಾರ.
ಹಾಂ, ಎಲ್ಲ ಉಡ್ಚಪ್ಪ ಜಕಣಾಚಾರಿ ಕಟ್ಟಡಗಳು, ಬೇಲೂರು, ಹಳೆಬೀಡು, ಶ್ರೀರಂಗಪಟ್ಟಣ, kanakagiri, ಹಂಪಿ ಎಲ್ಲ ಜಕಣಾಚಾರಿ ಕಟ್ಟಡಗಳು ಎಲ್ಲ.
ಹಾಂ ಹಾಂ.
ನಾವೆಲ್ಲ ಮಿಲ್ಟ್ರಿಗೆ ಹೋಗಿ ಬಂದವರು. ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿ ಬಂದು 24 ವರ್ಷ ನೌಕರಿ ದೇಶ ಸೇವೆ ಮಾಡಿ ಈಗ ಈಶ ಸೇವೆ ಮಾಡೋಕೈತಿ.
ಎಲ್ಲ ಸೇವೆ ಒಂದಲ್ರಿ, ಜನ ಸೇವೆ ಜನಾರ್ದನ ಸೇವೆ ಅಂತ.
ಹಾಂ, ಅದೇ ಎರಡೆರಡು ಸೇವೆ ಆಗಲಿ ಇಲ್ಲಿ.
ದೇವ್ರ ಸೇವೆ ಮಾಡ್ಬೇಕು, ಜನರ ಸೇವೆ ಮಾಡ್ಬೇಕು, ದೇಶ ಸೇವೆನೂ ಮಾಡ್ಬೇಕು.
ಅಲ್ಲಿ ಯಾವ ಥರ ಹೋಗಿದ್ವಿ ಆ ಥರನೇ ಬಂದಿದ್ವಿ, ಆ ದೇವರ ಸೇವೆಯಲ್ಲಿ ಈಗಿದ್ವಿ.
ಈಗ ಕನಕಗಿರಿ ಒಳಗೆ ಅಲ್ಲಿ ಹಂಪಿ ಒಳಗೆ ಒಂದು ಕೆಲಸ ಇದು ಮಾಡಿಸೋದು ನಿಮ್ಮ ಊರಿಗೊಂದು ನೆನಪಿನ ಕಾಣಿಕೆ ಕೇಳಿದಾಗ ಅವ ನಮ್ಮೂರ ಹೆಸರು ಒಂದು ಗೋಪುರ ಕಟ್ಟರು ಅಂತ ಹೇಳಿ ಹಂಪಿ ಒಳಗೆ ಕನಕಗಿರಿ ಗೋಪುರ ಅಂತ ಅದು ಇವತ್ತು
ಇವಾಗನ ಐತೇನ್ರಿ?
ಈಗಲೂ ಐತ್ರಿ ಕನಕಗಿರಿ ಗೋಪುರ ಹಂಪಿಯಲ್ಲಿ ಕನಕಗಿರಿ ಗೋಪುರ ಅಂತಾರೆ
ಈಗ ಅದು ಹಂಪಿ ಇಲ್ಲಿ ನಮ್ಮ ಕನಕಗಿರಿಯವರು ಅಲ್ಲಿ ಒಂದು ಹೆಚ್ಚಿನ ಕೆಲಸ ಮಾಡಿದ ಆಗಿನ ಕಾಲಕ್ಕೆ ಬೇಕಾದ ವಜ್ರ ವೈಡೂರ್ಯ ತಗೋಬೋದಾಯ್ತು. ಅವ್ರು ಏನು ಮಾಡಿದ್ರು ಅಂದ್ರೆ ನಮ್ಮೂರ ಹೆಸರಲ್ಲಿ ಒಂದು ಗೋಪುರ ಕಟ್ಸಿದಾಗ ಅವಾಗ ಕನಕಗಿರಿ ಗೋಪುರ ಅಂತ ಇವತ್ತಿನವರೆಗೂ ಅದು ನಮ್ಮ ಕನಕಗಿರಿ ಹೆಸರು ಐತೆ.
ಹಾಂ ರೀ.
ಇದು ಪೂರ್ವ ಕಾಲದಿಂದ ಬಂದೈತಿ. ಇಲ್ಲೇ
ಹಾಂ ರೀ. ಒಳಗೆ ಬಂದು
ಇಲ್ಲೇ ನಿಂತ
ಅದು ವಿಡಿಯೋ ಮಾಡೋಕೆ ಮುಂದೆ ಬರ್ತೀವಿ. ಹ್ಞೂ, ಮುಂದೆ.
ಬ್ರಹ್ಮ ವಿಷ್ಣು ಮಹೇಶ್ವರ.
ಹಾಂ ರೀ.
ಇಲ್ಲೇ ಡೈಲಿ ಪೂಜೆ ಇಲ್ಲೇ ಆಗುತ್ತೆ.
ಇಲ್ಲಿ ಬ್ರಹ್ಮ ವಿಷ್ಣುಗೆ ಇಲ್ಲಿ ಪೂಜೆ ಆಗ್ತೈತೆ ರೀ.
ಡೈಲಿ ಪೂಜೆ.
ಮತ್ತು ಬೇರೆ ಕಡೆ ಎಲ್ಲ ನೋಡಿದಾಗ ಬ್ರಹ್ಮಗ ಪೂಜೆ ಮಾಡಂಗಿಲ್ಲ, ಆದ್ರೆ ಇಲ್ಲಿ ಮಾಡ್ತಾರೆ. ಇದೊಂದು ಭಾಳ ವಿಶೇಷತೆ.
ಇಲ್ಲೇ ಇಲ್ಲೇ ಐತಿ. ವಿಶೇಷ ಪೂಜೆ ಇಲ್ಲೇ. ಇವೆಲ್ಲ ಕ್ಲೀನ್. ಆಮೇಲೆ ಇದು ಉಲ್ಟಾ ಗೋಪುರ ಬೀಳುತ್ತೆ.
ಯಾವ್ದು ರೀ? ಇಲ್ರಿ, ಎಲ್ಲಿ ಕಾಣತ್ತೆ ರೀ ಈಗ ಅದು?
ಇಲ್ಲಿ. ಅಲ್ಲಿ ಒಳಗೆ ಕಾಣುತ್ತೆ.
ಒಳಗೆ ಕಾಣತ್ತೇನು ರೀ?
ಒಳಗೆ ಕಾಣುತ್ತೆ.
ಇವಾಗ ನೋಡ್ಬೋದೇನು ರೀ?
ಹಾಂ, ನೋಡ್ಬೋದು.
ಅಪ್ಪಿ, ಅಣ್ಣ ಎಲ್ಲೆಲ್ಲಿ ತೋರ್ಸಲ್ಲ, ಎಲ್ಲೆಲ್ಲಿ ಮಾತಾಡ್ತಾನಲ್ಲ, ಈ ಕಡೆ ಕೈ ಮಾಡ್ದೆ ಆ ಕಡೆ ಎಲ್ಲ ತೋರ್ಸ.
ಅವಾಗೆಲ್ಲ ಇವು ಪೂರ್ವ ಕಾಲದ ಗೊಂಬೆಗಳಿದ್ದರು.
ಹಾಂ ರೀ.
ಈಗ ಅವು ಎಲ್ಲ ಬಡಿ ಹಿಂಗಾಗಿದ್ದಕ್ಕೆ ರೀ.
ಹಾಂ ರೀ.
ಹಿಂಗೆ ಈ ಥರ ಆಗಿದ್ದಕ್ಕೆ ಅವು ಹೊಸವೆಲ್ಲವೂ ಹೊಸವು ಕಟ್ಸಿದ್ರು.
ಈಗ ಹೊಸವೇನು ರೀ ಇವು?
ಹ್ಞೂ, ಹೊಸವ್ರಿ.
ಗೊಂಬೆಲ್ಲ
ಹೊಸವ್ರಿ. ಅವಾಗ ಹೆಂಗಿದ್ದು ರೀ ಅವು.
ಈ ಥರ ಎಲ್ಲ ಮುಖ ಗಿಖ ಎಲ್ಲ ಒಡೆದೋಗಲ್ರಿ.
ಹ್ಞೂ. ಹಾಂ, ಇಲ್ಲಿ ನಿಂತು ನೋಡಿದ್ರೆ ಐದು ಕಳಸ ಒಟ್ಟಿಗೆ ಕಾಣ್ತವೆ.
ಇಲ್ಲಿಂದ ನೋಡಿರಿ,
ಹ್ಞೂ, ಐದು ಕಳಸ ಒಟ್ಟಿಗೆ ಕಾಣ್ತವೆ. ಐದು.
ಇಲ್ಲಿ ಕಾಣ್ತದೇನ್ರಿ? ಅದಕ್ಕೆ ಕಳ್ಸಲ್ಲೇನ್ರಿ? ಅಲ್ಲಿ ಕಾಣುತ್ತಲ್ರಿ ಮುಂದೆ.
ಅಲ್ಲಿ ಮುಂದೆ ಮ್ಯಾಗ ಕಾಣ್ತಲ್ರಿ ಗೋಪುರ ಮ್ಯಾಗ.
ಹಾಂ ರೀ.
ಆದರೆ ಅದು 1 2 3 4 5.
5.
ಇದು ಲಕ್ಷ್ಮೀ ದೇವಿ ಗುಡಿ.
ಹೌದು.
ಇವೆಲ್ಲ ಅವಾಗಿನ ಪೂರ್ವ ಕಾಲದ್ದು ಕಟ್ಟಡ.
ಹಾಂ, ಶಿವ ಪಾರ್ವತಿ ಅದೇನು ತಲೆನೇ ಇಲ್ಲಲ್ರಿ ಅದ್ದೆ ಅಲ್ಲೊಂದು ಇದಕ್ಕೆ ರೀ ಮೂರ್ತಿಗೆ.
ಯಾವುದು? ಇಲ್ರಿ, ಅವು ಎಲ್ಲ ಪರವಾಳ ಕುಂತು ಇದಾಗಿರ್ತವೆ.
ಯಾರು ತೆಗೆದಿದ್ದ, ಯಾರು ಕರೆದಿದ್ದಲ್ಲನ್ರಿ, ತಾನಾಗ ಇದಾಗೈತೆ.
ಹ್ಞೂ, ತಾಮ ಇದಾಗಿದ್ದು. ಯಾರು ಕರೆದಿದ್ದು, ಯಾರು ಮುಟ್ಟು ಮಾಡಿಲ್ಲ ರೀ. ಏನು?
ಇಲ್ಲ.